ನಮಸ್ಕಾರ ವೀಕ್ಷಕರೇ, ಅಮ್ಮನ ಅಡುಗೆ ಮತ್ತು ಬ್ಲಾಗ್ಸ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಸಿಂಪಲ್ಲಾಗಿರುವ ರುಚಿಯಾಗಿರುವಂಥ ಬಾಳೆಹಣ್ಣಿನ ಸಿಹಿಕರಣಿ ಜೊತೆಗೆ ಸ್ಮೂತಾಗಿರೋ ಮೆತ್ತನೆ ಇರುವಂಥ ಚಪಾತಿಯನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ನಾನು ಇಲ್ಲಿ ಮೊದಲೊಂದು ದೊಡ್ಡ ಬೌಲನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬಟ್ಲಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಯಾಕಪ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ಅಂತಂದರೆ, ಇದು ಉಪ್ಪು ಹಾಕೋದ್ರಿಂದ ತುಂಬಾ ರುಚಿ ಬರುತ್ತೆ, ಹಾಗೇ ತಿನ್ಬೋದು. ಅದಕ್ಕೆ ನಾನಿಲ್ಲಿ ಒಂದು ಗ್ಲಾಸಲ್ಲಿ ತಣ್ಣೀರನ್ನು ತೊಗೊಂಡು ಹಿಟ್ಟಿಗೆ ಹಾಕಿ ಕಲಿಸ್ತಾ ಇದ್ದೀನಿ. ನೀವು ಬಿಸಿನೀರನ್ನು ಹಾಕೋಕ್ಕೆ ಹೋಗಬೇಡ್ರಿ, ಬಿಸಿನೀರು ಹಾಕಿದರೆ ಮೆತ್ತಗೆ ಬರುತ್ತೆ ಅಂತ ಹೇಳ್ತಾರೆ. ಆದರೆ ಅದರ ಟೇಸ್ಟನ್ನು ಅದು ಕಳ್ಕೊಂಡು ಬಿಡತ್ತೆ, ಒಂಥರ ಹೀಗೆ ಜಗ್ಗಿದ್ರೆ ಬರುತ್ತೆ, ಮತ್ತು ರುಚಿನೂ ಅಷ್ಟೊಂದು ಚೆನ್ನಾಗಿರಲ್ಲ, ಒಂಥರ ಹಿಟ್ಟು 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 ಹತ್ತತ್ತೆ. ಅದಕ್ಕಾಗಿ ಯಾರನ್ನೂ ಬಿಸಿನೀರನ್ನು ಯೂಸ್ ಮಾಡಬೇಡ್ರಿ, ಎಲ್ಲರೂ ತಣ್ಣೀರನ್ನು ಹಾಕೇ ಚಪಾತಿ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ನಾನಿವಾಗ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದರ ಮೇಲೆ ಒಂದು ಬಟ್ಟಲನ್ನು ಮುಚ್ಚಿ ಸ್ವಲ್ಪ ಹೊತ್ತು ನೆನೆಯೋಕ್ಕಿಡಬೇಕು. ನೆನೆದ್ರೆ ತುಂಬ ಮೆತ್ತಗೆ ಚಪಾತಿಗಳು ಬರ್ತವೆ. ನಾನಿವಾಗ ಒಂದು ಬಟ್ಟಲನ್ನು ಮುಚ್ಚಿ ಇದನ್ನು ತೆಗೆದು ಪಕ್ಕಕ್ಕೆ ಇಡ್ತಾ ಇದ್ದೀನಿ. ನಾನೀಗ ಚಪಾತಿ ಜೊತೆಗೆ ತುಂಬ ರುಚಿಯಾಗಿರುವಂತಹ ಸರಳವಾಗಿ ಮಾಡಿಕೊಳ್ಳುವಂತಹ ಬಾಳೆಹಣ್ಣಿನ ಸೀಕರ್ಣಿನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ನಾನು ದೊಡ್ಡ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ, ಪಚ್ಚ ಬಾಳೆಹಣ್ಣು ಅಂತಾರೆ ಇದಕ್ಕೆ. ಇದನ್ನು ತಗೊಂಡು ಒಂದು ಬಟ್ಲಲ್ಲಿ ನನಗೆ ಎಷ್ಟೆಷ್ಟು ಬೇಕೋ ಅಷ್ಟನ್ನು ಸುಲಿದು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಮೊದಲೆಲ್ಲ ಸಿಪ್ಪೆನ ತೆಗೆದು ಆ ಬಟ್ಟಲಿಗೆ ಅಥವಾ ಬೌಲಿಗೆ ಹಾಕ್ಕೊಳ್ಬೇಕಾಗತ್ತೆ. ಆಮೇಲೆ ಅದನ್ನು ಚಿಕ್ಕ ಚಿಕ್ಕ ಹೋಳುಗಳಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು 8ರಿಂದ 10 ಬಾಳೆಹಣ್ಣನ್ನು ತೊಗೊಂಡು ಸೀಕರ್ಣೆಯನ್ನು ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಾವು 4 ಜನ ಇರೋದ್ರಿಂದ ನಮ್ಮ 4 ಜನಕ್ಕೆ ಸಾಕಾಗುವಷ್ಟು ನಾನಿಲ್ಲಿ ಮಾಡ್ಕೋತಾ ಇದ್ದೀನಿ. ನಾನು ಈ ರೀತಿಯಾಗಿ ಕೈಯಲ್ಲಿ ತೊಗೊಂಡು ಚಾಕುನಿಂದ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ನಾನು ಎಲ್ಲ ಬಾಳೆಹಣ್ಣುಗಳನ್ನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ. ನಾನೀಗ ಇವಾಗ ಇದನ್ನು ರುಚಿ ನೋಡಿಕೊಂಡು ಸಕ್ಕರೆನ ಹಾಕೋಬೇಕಾಗತ್ತೆ. ನಿಮಗೆ ಜಾಸ್ತಿ ಸಿಹಿ ಬೇಕಂದರೆ ಜಾಸ್ತಿ ಸಕ್ಕರೆ ಹಾಕೋರಿ, ಇಲ್ಲಾಂದರೆ ಕಡಿಮೆ ಬೇಕಂದರೆ ಕಡಿಮೆ ಸಕ್ಕರೆ ಹಾಕೋರಿ. ನಾನಿಲ್ಲಿ ಮಜ್ಜಿಗೆ ಕಡಿಯುವಂಥ ಕಡ್ಗೋಲಿನಿಂದ ಇದನ್ನೆಲ್ಲ ಬಾಳೆಹಣ್ಣನ್ನೆಲ್ಲ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳ್ರಿ. ನಿಮಗೆ ಬೇಕಂದರೆ ಒಂದೊಂದು ಹೋಳು ಹೋಳು ಬೇಕಂದರೆ ಸ್ವಲ್ಪನೇ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇಲ್ಲ ನಮಗೆ ಪೂರ್ತಿ ಗ್ರೇವಿ ಥರ ಬೇಕು, ಪೂರ್ತಿ ಸಣ್ಣಗೆ ಆಗಬೇಕಂತಂದರೆ ಸ್ವಲ್ಪ ಜಾಸ್ತಿ ಸ್ಮ್ಯಾಶ್ ಮಾಡಿಕೊಳ್ಳ್ರಿ. ನಾನಿಲ್ಲಿ ಸ್ಮ್ಯಾಶ್ ಎಲ್ಲ ಮಾಡ್ಕೋತಾ ಇದ್ದೀನಿ. ಇವಾಗ ನಾನೀಗ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಾಗಿದೆ. ಅದಕ್ಕಾಗಿ ನಾನು ಇದಕ್ಕೆ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಲು ಸೇರಿಸ್ಕೋಬೋದು. ತುಂಬ ತೆಳುವಾಗಿ ಬೇಕಂದರೆ ಜಾಸ್ತಿ ಹಾಲು ಸೇರಿಸ್ಕೊಳ್ಳಿ, ಇಲ್ಲ ಸ್ವಲ್ಪ ಗಟ್ಟಿಯಾಗಿ ಇರಬೇಕಂದ್ರೆ ಸ್ವಲ್ಪನೇ ಹಾಲು ಸೇರಿಸ್ಕೊಳ್ಳಿ. ನಾನಿಲ್ಲಿ ಅಷ್ಟೊಂದು ತೆಳುವೇನು ಬೇಕಾಗಿಲ್ಲ ನನಗೆ, ಸ್ವಲ್ಪ ಗಟ್ಟಿ ಇರೋ ಥರನೇ ಹಾಲು ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ಸಲ ಕಲಿಸ್ಬೇಕು. ಅದು ಏನಾದರೂ ಇನ್ನೂ ಹೋಳು ಹೋಳು ಏನಾದರೂ ಬಾಳೆಹಣ್ಣು ಇದ್ದರೆ ಅದು ಚೆನ್ನಾಗಿ ನೀಟಾಗಿ ಕಟ್ಟಾಗೋ ಥರ ಅಥವಾ ಸ್ಮ್ಯಾಶ್ ಆಗೋ ಥರ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ನಾನು ಈಗ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಯಾವುದೇ ಸಿಹಿ ಪದಾರ್ಥ ಆದ್ರೂ ಏಲಕ್ಕಿ ಇಲ್ಲದೆ ಅದು ಪೂರ್ತಿ ಆಗೋದೇ ಇಲ್ಲ. ಹಾಗೆಯೇ ಇದಕ್ಕೂ ಕೂಡ ಏಲಕ್ಕಿ ಹಾಕಿದ್ರೆ ಚೆನ್ನಾಗಿರಲ್ಲ. ಅದಕ್ಕಾಗಿ ನಾನಿಲ್ಲಿ 3 ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಅದನ್ನು ಕಾಳುಗಳನ್ನ ಸುಲಿದು ಪೌಡ್ರ್ ಮಾಡಿಕೊಂಡು ನಾನು ಇದಕ್ಕೆ ಬಳಸ್ಕೊತಾ ಇದ್ದೀನಿ. ಪುಡಿಯಾಗಿರುವಂಥ ಏಲಕ್ಕಿನ ಇದಕ್ಕೆ ಹಾಗೆ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಸೈಡಿಗೆ ಇಟ್ಕೊಂಡು ಬಿಡೋಣ. ನಾನು ಇದಕ್ಕೆ ಹಾಕ್ಕೊಳ್ಳೋಕ್ಕಂತ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಒಣ ದ್ರಾಕ್ಷಿ ಮತ್ತು ಸ್ವಲ್ಪ ಗೋಡಂಬಿನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಸಣ್ಣ ಚಿಕ್ಕ ಚಿಕ್ಕ ಹೋಳಗಳಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿರಿ, ಇಲ್ಲಿ ನಾನು ದ್ರಾಕ್ಷಿ ಗೋಡಂಬಿನ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ತವೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಕಾದಿದೆ. ನಾನಿವಾಗ ಗೋಡಂಬಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ತೆಕ್ಕೋತಾ ಇದ್ದೀನಿ. ಇದಾದ ನಂತರ ಒಣ ದ್ರಾಕ್ಷಿನ ಹಾಕಿ ಕೂಡ ಫ್ರೈ ಮಾಡಿ ತಕ್ಕೋತಾ ಇದ್ದೀನಿ. ಇವಾಗ ಸ್ಟವನ್ನು ಬಂದ್ ಮಾಡಿಬಿಟ್ಟು ಈಗ ಏನು ಡ್ರೈ ಫ್ರೂಟ್ಸ್ ಕರೆದಿರುವಂಥ ತುಪ್ಪನೆಲ್ಲ ಇದಕ್ಕೆ ಹಾಕೋತಾ ಇದ್ದೀನಿ ಮತ್ತು ಡ್ರೈ ಫ್ರೂಟ್ಸನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದೇ ಬಾಣಲಿಗೆ ಸ್ವಲ್ಪ ಹಾಲು ಹಾಕ್ಕೊಂಡು ಅಳಗಾಡಿಸಿ ನಾನಿಲ್ಲಿ ನಾನೀಗ ಮೊದಲೇ ಮಾಡಿ ಇಟ್ಕೊಂಡಿರೋಂಥ ಬಾಳೆಹಣ್ಣಿನ ಸೀಕರ್ಣಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಮಧ್ಯ ಮಧ್ಯದಲ್ಲಿ ನಾವು ಚಪಾತಿ ಜೊತೆ ಸೀಕರ್ಣಿನ ತಿನ್ನುವಾಗ ಮಧ್ಯ ಮಧ್ಯದಲ್ಲಿ ಒಂದೊಂದು ಗೋಡಂಬಿ ಸಿಕ್ಕರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬಾ ರುಚಿಯಾಗಿರುತ್ತೆ. ನೀವು ಒಂದು ಸರ್ತಿ ಮಾಡಿ ನೋಡಿರಿ, ಎಲ್ಲರಿಗೂ ತಿನ್ನೋಕ್ಕೂ ಕೊಡಿ. ನಾನು ಇವಾಗ ಕಲಸಿಟ್ಟಿರುವಂಥ ಹಿಟ್ಟನ್ನು ತೊಗೊಂಡು ಅದನ್ನು ಚೂರು ಮಿಜ್ಕೋಬೇಕಾಗತ್ತೆ. ನಾನಿವಾಗ ಮಿಜ್ಕೊಂಡಾದ ನಂತರ ಉದ್ದನೆ ಮಾಡಿ ಹುಳಿಗಳನ್ನು ಹರ್ಕೋತಾ ಇದ್ದೀನಿ. ನೋಡಿರಿ, ನಿಮ್ಗೆ ಎಷ್ಟು ಅಳತೆ ಬೇಕೋ ಅಷ್ಟು ಸಣ್ಣ ಸಣ್ಣದಾಗಿ ಹುಳಿನ ಹರ್ಕೊಳ್ರಿ. ನಾನಿವಾಗ ಒಣ ಹಿಟ್ಟನ್ನು ಸ್ವಲ್ಪ ಹಾಕಿ ಒಂದು ಚಿಕ್ಕ ಚಪಾತಿಯನ್ನು ಲಟ್ಟಿಸ್ಕೊತಾ ಇದ್ದೀನಿ. ಚಪಾತಿಯನ್ನು ಲಟ್ಟಿಸ್ಕೊಂಡು ಅದಕ್ಕೆ ಎಣ್ಣೆಯನ್ನು ಹಚ್ಕೋಬೇಕು. ಎಣ್ಣೆಯನ್ನು ಹಚ್ಕೊಂಡಾದ ನಂತರ ಅದರ ಮೇಲೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಕೊಂಡು ಒಂದು ಮಡಿಕೆ ಮಡಚ್ಕೋಬೇಕು. ಮತ್ತು ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೂ ಸಹ ಒಣ ಹಿಟ್ಟನ್ನು ಹಾಕಿ ಮಡಚ್ಕೊಂಡು ಇಟ್ಕೋಬೇಕು. ಇದೀಗ ಇವಾಗ ಇದು ತ್ರಿಕೋನಾಕಾರವಾಗಿ ಬಂದಿದೆ. ಇದಕ್ಕನ್ನು ಒಣ ಹಿಟ್ಟನ್ನು ಹಾಕಿ ದೊಡ್ಡ ಚಪಾತಿಯಾಗಿ ನಾನು ಲಟ್ಟಿಸ್ಕೋತೀನಿ. ನೋಡಿರಿ, ನಾನಿಲ್ಲಿ ಈ ರೀತಿಯಾಗಿ ದೊಡ್ಡ ಚಪಾತಿಯನ್ನು ನಾನೀಗ ಲಟ್ಟಿಸ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ಎಲ್ಲ ಚಪಾತಿಯನ್ನು ಲಟ್ಟಿಸ್ಕೊಂಡು ಒಂದು ತವೆಯನ್ನು ಇಟ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಈ ಚಪಾತಿಗಳನ್ನೆಲ್ಲ ಬೇಯಿಸ್ಕೊಳ್ಳೋಕ್ಕೆ. ತವೆ ಕಾದ ನಂತರ ಚಪಾತಿಯನ್ನು ಹಾಕಬೇಕು. ಅದರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಎಣ್ಣೆಯನ್ನು ಹಚ್ಚಿ ಬೇಯಿಸ್ಕೋಬೇಕಾಗತ್ತೆ. ನಿಮಗೆ ಬೇಕಂದರೆ ತುಪ್ಪನೂ ಹಚ್ಕೋಬೋದು. ನಾನಿಲ್ಲಿ ಎಣ್ಣೆಯನ್ನು ಹಚ್ಕೊಂಡಿದ್ದೀನಿ. ಈ ರೀತಿ ಹೊಳಸಿದಾದ ನಂತರ ಮತ್ತೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಎರಡು ಸೈಡು ಬೇಯಿಸ್ಕೋಬೇಕಾಗತ್ತೆ.
ನೋಡಿರಿ, ಎರಡು ಸೈಡನ್ನು ಚಪಾತಿನ ಬೇಯಿಸ್ಕೊಂಡು ನಾನಿಲ್ಲಿ ತಕ್ಕೋತಾ ಇದ್ದೀನಿ. ಮತ್ತು ಒಂದು ಚಪಾತಿನ ಹಾಕ್ಕೊಂಡು ಎಣ್ಣೆನ ಹಚ್ಕೊಂಡಿದ್ದೀನಿ. ಎರಡು ಸೈಡ್ ಬೇಯಿಸ್ಕೋಬೇಕು. ನೋಡಿರಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಈ ರೀತಿ ಚಪಾತಿ ಉಬ್ಬೋದ್ರಿಂದ ಬಹಳ ಮೆತ್ತಗೆ ಮೃದುವಾಗಿ ಬರ್ತವೆ ಚಪಾತಿ, ಮತ್ತು ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿದ್ದಾವೆ. ನೋಡಿರಿ, ನಾನಿವಾಗ ಇಷ್ಟೊಂದು ಚಪಾತಿಯನ್ನು ಮಾಡಿದ್ದೀನಿ. ನೋಡಿರಿ, ಇಲ್ಲಿ ನಾನು ಮುಟ್ಟಿಗೆಯಲ್ಲಿ ಹಿಡಿದ್ರೂ ಇಷ್ಟು ಮೆತ್ತಗೆ ಬರ್ತಾಯಿದೆ, ಒಂದು ಮುಟ್ಟಿಗೆ ಅಷ್ಟೇ ಆಗ್ತಾಯಿದೆ. ಚಪಾತಿ ಜೊತೆಗೆ ಈ ಬಾಳೆಹಣ್ಣಿನ ಸಿಹಿಕರಣಿ ಹೆಚ್ಕೊಂಡು ತಿಂತಾಯಿದ್ರೆ ಆಹಾ, ಎಷ್ಟು ರುಚಿಯಾಗಿರುತ್ತನೋ, ನೋಡೋಕ್ಕೂ ಹಾಗೆ ಇರುತ್ತೆ. ಯಾರಾದರೂ ಈ ಥರ ತಿನ್ನೋದು ನೋಡಿದ್ರೂ ಅವರಿಗೆ ತಿನ್ನೋಬೇಕಂತ ಅನಿಸಿ ಬಾಯಲ್ಲಿ ನೀರು ಬರೋದಂತೂ ಗ್ಯಾರಂಟಿ. ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿರಿ. ನಿಮಗೇನು ಅನಿಸುತ್ತೋ ಅದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಗೆ ಯಾವುದಾದ್ರೂ ಅಡುಗೆ ಬೇಕಿದ್ದರೆ ಅದನ್ನು ಕಮೆಂಟ್ ಮಾಡಿರಿ, ನಾನು ಮಾಡಿ ತೋರಿಸ್ತೀನಿ. ಇಲ್ಲಿವರೆಗೂ ನನ್ನ ಚಾನಲನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.